ಜನಪ್ರಿಯ ಶಾಸಕರಾದ ದಕ್ಷಿಣ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ಜಿಯವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಇಲ್ಲಿ ವಾರ್ಡ್ ನಂಬರ್ 52 ಸಂತೋಷ್ ಕಾಲನಿ ಶರಣರ ನಾಡು ಶಿಕ್ಷಣ ಸಂಸ್ಥೆಯ ಒಂದು ವೃದ್ಧಾಶ್ರಮವನ್ನು ಇಲ್ಲಿ ಈ ವಾರ್ಡಲ್ಲಿದೆ. ನಾವು ಇವತ್ತು ವಿಶೇಷವಾಗಿ ಅಲ್ಲಮಪ್ರಭು ಪಾಟೀಲ್ಜಿಯವರ ಹುಟ್ಟುಹಬ್ಬವನ್ನು ನಾವು ವೃದ್ಧಾಶ್ರಮದಲ್ಲಿ ಆಚರಿಸ್ಬೇಕಂತಂತ ಹೇಳಿ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯಿಂದ ಎಲ್ಲ ನಮ್ಮ ಮಹಿಳಾ ಕಾಂಗ್ರೆಸ್ ಎಲ್ಲ ಲೇಡೀಸ್ ಬಂದಿದ್ದಾರೆ. ಇವತ್ತು ಕೇಕ್ ಕಟ್ ಮಾಡಿ ಹಾಗೂ ಒಂದು ದಿನದ ಅನ್ನದಾಸೋಹವನ್ನು ಅವರಿಗೆ ನಮ್ಮ ಕಡೆಯಿಂದ ಹಾಗೂ ಅವರ ಆಶೀರ್ವಾದ ಅಲ್ಲಮಪ್ರಭು ಪಾಟೀಲ್ಜಿಯವ್ರ ಮೇಲೆ ಇರಲಿ ಅಂತಂತೇಳಿ ಇವತ್ತು ಅನ್ನದಾಸೋಹವನ್ನು ನಾವು ಮಾಡಿದ್ದೇವೆ. ಇವತ್ತು ಸುಮಾರು ದಕ್ಷಿಣ ಮತಕ್ಷೇತ್ರದಲ್ಲಿ ಎಲ್ಲರೂ ಅವರ ಅಭಿಮಾನಿ ಬಳಗದಿಂದ ಇವತ್ತು ಅಲ್ಲಮಪ್ರಭು ಪಾಟೀಲ್ಜಿಯವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ಇವತ್ತು ನಾವು ಕೂಡ ಇವತ್ತು ವೃದ್ಧಾಶ್ರಮದಲ್ಲಿ ಬಂದು ಎಲ್ಲ ಒಂದು ವಯಸ್ಸಾದ ನಮ್ಮ ಅಜ್ಜಿದೇರಿದ್ದಾರೆ ಹಾಗೂ ತಾತನವರಿದ್ದಾರೆ. ಇವತ್ತು ವೃದ್ಧಾಶ್ರಮದಲ್ಲಿ ಬಂದು ನಾವು ಇವತ್ತು ಅವ್ರ ಜೊತೆ ಕುಂತು ಅವರಿಗೆ ಊಟ ಮಾಡಿಸಿ, ಇವತ್ತು ಕೇಕ್ ಕಟ್ ಮಾಡಿಸಿ, ಅಭಿಷೇಕ್ ಪಾಟೀಲ್ ಹಾಗೂ ಲಿಂಗರಾಜ್ ಕಣ್ಣಿ ಅವರು ಅವರ ಬಂದು ಇವತ್ತು ಅವ್ರ ಜೊತೆ ಎಲ್ಲ ಒಂದು ಹುಟ್ಟುಹಬ್ಬವನ್ನು ಆಚರಿಸಿ ಈಗ ತಾನೇ ಅವರು ಹೋದರು.
ಸೆಲೆಬ್ರೇಟ್.
ನಾವೆಲ್ಲ ಇವತ್ತು ಮಹಿಳಾ ಕಾಂಗ್ರೆಸ್ಸಿಂದ ಇವತ್ತೆಲ್ಲರೂ ಇದ್ದೀವಿ. ಇನ್ನೊಂದು ಸರ್ತಿ ನಾವು ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯಿಂದ ಅಲ್ಲಮಪ್ರಭು ಪಾಟೀಲ್ಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿ
ಮಹಿಳಾ ಕಾಂಗ್ರೆಸ್ ಅವ್ರು ಯಾರ್ಯಾರು ಇದ್ದಾರೆ ಸರ್? ಎಲ್ಲರೂ ಇದ್ದಾರೆ, ಅವ್ರ ಹೆಸರು
ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯಿಂದ ಇವತ್ತು ಇವತ್ತು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಇವತ್ತು ಬ್ಲಾಕ್ ಕಮಿಟಿಯಲ್ಲಿ ಸಂಗೀತಾ ಪಾಟೀಲ್, ಗೀತಾ ಮುದ್ಗಲ್ ಹಾಗೂ ಸೀತಾ ಬಡಿಗೇರ್ ಇದ್ದಾರೆ, ಅನುರಾಧ ನಿನ್ನೆ ಹಾಗೂ ನಮ್ಮ ಸೈರಾ ಬಾನು, ಸಮ್ರೀನ್ ಶೇಖ್ ಸಮ್ರೀನ್ ಇದ್ದಾರೆ ಹಾಗೂ ತೈನಿಯತ್ ಬೇಗಮ್ ಇದ್ದಾರೆ. ಮತ್ತು ಭಾಳ ಜನ ಇದ್ದರು, ಈ ತಾನೇ ಸ್ವಲ್ಪ ಜನ ಹೋದರು. ಇವತ್ತು ನಮ್ಮ ಎಲ್ಲ ಮಹಿಳಾ ಕಾಂಗ್ರೆಸ್ಸಿಂದ ತುಂಬ ಖುಷಿಯಿಂದ ಇವತ್ತು ನಮ್ಮ ಅಲ್ಲಮಪ್ರಭು ಪಾಟೀಲ್ಜಿಯವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಅಲ್ಲಮಪ್ರಭು ಪಾಟೀಲ್ ಬಂದಿಲ್ಲ ಇಲ್ಲಿ?
ಅಲ್ಲಮಪ್ರಭು ಪಾಟೀಲ್ಜಿಯವರು ಇವತ್ತು ಅವರು ಆ್ಯಕ್ಚುಲಿ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇಲ್ಲ. ಆದರೂ ಕೂಡ ನಾವು ಇವತ್ತು ಒಂದು ವಿಶೇಷವಾಗಿ ಅದಕ್ಕೊಂದು ಮಹತ್ವ ಇರಬೇಕು, ಒಂದು ಆಚರಣೆ ಒಂದು ಮಹತ್ವ ಇರಬೇಕಂತಂತೇಳಿ ನಾವು ವೃದ್ಧಾಶ್ರಮವನ್ನು ಇವತ್ತು ನಾವು ಸೆಲೆಕ್ಟ್ ಮಾಡಿ ಇಲ್ಲಿ ನಾವು ಮಾಡ್ತಾ ಇರೋದು. ಅಲ್ಲಮಪ್ರಭು ಪಾಟೀಲ್ಜಿಯವರು ಹಾಸನ್ಗೆ ಹೋಗಿದ್ದಾರೆ.
ಅದಕ್ಕಾಗಿ ನಾವು ಬ್ಲಾಕ್ ಕಮಿಟಿಯಿಂದ ಲಿಂಗರಾಜ್ ಕಣ್ಣಿಯವರು ಬಂದಿದ್ದರು, ಅವ್ರ ಮಗನಾದ ಅಭಿಷೇಕ್ ಪಾಟೀಲ್ ಜಿ ಅವರು ಬಂದಿದ್ದರು. ನಾವೆಲ್ಲರೂ ಸೇರಿ ಇವತ್ತು ವೃದ್ಧಾಶ್ರಮದಲ್ಲಿ ಅವ್ರ ಜೊತೆ ಒಂದು ನಾವು ಖುಷಿಯಿಂದ ಒಂದು ಕ್ಷಣಗಳನ್ನು ಕಳೆದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ಅವರ ಅಭಿಮಾನಿ ಬಳಗ ಅವರಿಗೆ ಹರಿಸ್ತಾ ಇದ್ದಾರೆ. ಒಬ್ಬರು ತಮ್ಮ ಅಂತಾರೆ, ಒಬ್ಬರು ಅಣ್ಣ ಅಂತಾರೆ, ಒಬ್ಬರು ನಮ್ಮ ಮಗ ಅಂತಂತ ಹೇಳ್ತಾ ಇದ್ದಾರೆ. ಇವತ್ತೆಲ್ಲ ಅಮ್ಮಂದಿರಿಗೂ ಅವರು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಇವತ್ತು ಅವರಿಗೆ ಒಂದು ಉನ್ನತ ಸ್ಥಾನ ಸಿಗಲಿ ಅಂತಂತ ಹೇಳಿ ನಾನು ಬೇಡ್ಕೊಳ್ತೇನೆ.
ಬೇಡ, ಆ ಭೂಮಿ ಆ ಕಡೆ, ಈ ಭೂಮಿ ಈ ಕಡೆ.
ಸರಿ ಸರ್, ಸರಿ ಸರಿ. ಜೋರಾಗಿ ಹೇಳಿ, ಅಲ್ಲಮಪ್ರಭು ಹೇಳಿ, ಜೋರಾಗಿ ಹೇಳಿ.
ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಲ್ಲಮಪ್ರಭು ಪಾಟೀಲ್ ಜಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ರಿ.
Happy birthday to sir.